ನಾವ್ ಯಾವಾಗ್ಲೂ ಕೂಡ ಒಂದು ಮಾತನ್ನು ಹೇಳ್ತಾ ಇರ್ತೀವಿ, ನಮ್ಮ ರಾಜ್ಯದಲ್ಲಿ ನಮಗೆ ಆಲ್ಟರ್ನೇಟಿವ್ ಆಪ್ಷನ್ ಇಲ್ಲ ರೀ. ಇರುವಂತದ್ದು ಮೂರು ಪಕ್ಷ, J D S, BJP, Congress, J C B ಅಂತ ನಾವು ಕರಿತಾ ಇರ್ತೀವಿ. ಇವನ್ ಬಿಟ್ರೆ ಅವನಿಗೆ ಓಟ್ ಹಾಕ್ಬೇಕು, ಅವನ್ ಬಿಟ್ರೆ ಇವನಿಗೆ ಓಟ್ ಹಾಕ್ಬೇಕು, ನಮ್ಗೆ ಆಲ್ಟರ್ನೇಟಿವ್ ಆಪ್ಷನ್ ಇಲ್ಲ, ನಾವ್ ಯಾರಿಗೆ ಓಟ್ ಹಾಕೋದು ಅಂತ ಹೇಳಿ ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಜೊತೆಗೆ ಈಗಿನ ಯುವ ಮನಸ್ಸುಗಳ ತುಡಿತ ಅಥವಾ ಯುವ ಮನಸ್ಸಿನ ಆ ಆಶಯವೂ ಕೂಡ ಬದಲಾಗ್ತಾ ಇದೆ. ನಾವು ಏನಾದ್ರೂ ದೇಶ ಕಟ್ಟುವತ್ತ ಯಾರು ಒಳ್ಳೆ ಅಭ್ಯರ್ಥಿಗೆ ಓಟ್ ಹಾಕ್ಬೇಕು ಅಂತ ಹೇಳಿ. ಇಂತಹ ಸಂದರ್ಭದಲ್ಲಿ ನಮಗೊಂದಷ್ಟು ಪಕ್ಷಗಳು ಇದೀಗ ಹೊಸ ಭರವಸೆಯನ್ನ ಹುಟ್ಟು ಹಾಕ್ತಾ ಇದ್ದಾವೆ. ಅದರಲ್ಲಿ ಪ್ರಮುಖವಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಕೆ ಆರ್ ಎಸ್ ಎನ್ನುವಂತ ಪಕ್ಷ. ನನಗೂ ಅನಿಸ್ತು ಈ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಒಂದೊಳ್ಳೆ ವಿಡಿಯೋ ಮಾಡಬೇಕು, ಜನರಲ್ಲಿ ಒಂದಷ್ಟು ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ. ಮೊದಲು ಯಾಕೆ ಅನಿಸ್ತು ಅಂದ್ರೆ, ಇವರೀಗ ಮಾಡ್ತಿರುವಂತ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನವರು ಈ ಕೆಲಸವನ್ನ ಮಾಡಿಲ್ಲ, ಬಿಜೆಪಿಯವರು ಮಾಡಿಲ್ಲ, ಜೆ ಡಿ ಎಸ್ನವರು ಮಾಡಿಲ್ಲ. ಪ್ರಮುಖವಾಗಿ ಈ ಪಕ್ಷದವರು ಮಾಡ್ತಿರುವಂತ ಕೆಲಸ ಏನು ಗೊತ್ತಾ? ಈ ಲಂಚ ಬಾಕರು, ಭ್ರಷ್ಟಾಚಾರಿಗಳು ಯಾರಿದ್ದಾರೆ ಅವರ ಚಳಿ ಬಿಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೊದಲು ಅದಕ್ಕೆ ನಾವೆಲ್ಲರೂ ಕೂಡ ಒಂದು ಚಪ್ಪಾಳೆಯನ್ನ ತಟ್ಟಲೇಬೇಕು.